ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಸ್ನೇಹಿತರೆ ನಾನು ನಿಮಗೆ ನಿಮಗೆ WhatsApp group ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಅಥವಾ ನಿಮಗೆ ಫೇಸ್ಬುಕ್ ಗ್ರೂಪ್ ಆಗಿರ್ಬೋದು, ಆ ಒಂದು ಗ್ರೂಪ್ಗಳು ನೀವು ಹೇಗೆ ಜಾಯ್ನ್ ಆಗೋದಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನಿಮಗೆ ಇಲ್ಲಿ ನಿಮಗೆ ಸಾವಿರಕ್ಕೂ ಅಧಿಕ ನಿಮಗೆ WhatsApp group ಆಗಿರ್ಬೋದು ಅಥವಾ ಫೇಸ್ಬುಕ್ ಗ್ರೂಪ್ ಆಗಿರ್ಬೋದು ಅಥವಾ ನಿಮಗೆ ಟೆಲಿಗ್ರಾಮ್ ಗ್ರೂಪ್ಸ್ ಆಗಿರ್ಬೋದು, ಅವೆಲ್ಲ ನಿಮಗೆ ಸಾವಿರಕ್ಕೂ ಅಧಿಕ ಇರ್ತವೆ ಸ್ನೇಹಿತರೆ. ಆ ಒಂದು ಗ್ರೂಪ್ಗಳನ್ನ ಆ ಒಂದು ನಿಮಗೆ ಯಾವ ಒಂದು ಗ್ರೂಪ್ ಬೇಕಾಗಿರುತ್ತಲ್ಲ ಆ ಒಂದು ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಅದರಲ್ಲಿ ನೀವು ಹೇಗೆ ಜಾಯ್ನ್ ಆಗೋದಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಿಳಿಸುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಅವರು ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನೀವು ಗುಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನನಗೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು Website ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಆ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು Website ಓಪನ್ ಆಗುತ್ತೆ. ಅಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಡೌನ್ಲೋಡ್ ಅಂತಿರುತ್ತೆ. ಅಲ್ಲಿ ಹೋಗಿ ನೀವು ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ್ರೆ ನೋಡ್ತಿರ್ಬೋದು ನಿಮಗೆ ಟ್ರೆಂಡಿಂಗ್ ಆಗಿರುವ ಗ್ರೂಪ್ಸ್ ಬರ್ತದೆ ಸ್ನೇಹಿತರೆ. ನೋಡ್ತಿರ್ಬೋದು ಇಲ್ಲಿ ನಿಮಗೆ ಕೆಳಗೆ ನೋಡ್ತಾ ಇರ್ಬೋದು, ಕೆಳಗೆ ನಿಮಗೆ ವಾಟ್ಸಪ್, ಫೇಸ್ಬುಕ್ ಹಾಗೆ ಟೆಲಿಗ್ರಾಮ್ ಗ್ರೂಪ್ಸ್ ಇರ್ತವೆ. ಹಾಗೆ ನಿಮ್ಮದೇ ಒಂದು ಯಾವುದೋ ಒಂದು ಗ್ರೂಪ್ ಇದ್ದರೂ ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಅಂದರೆ ಯಾವ ಒಂದು ಕ್ಯಾಟಗರಿ ವೈಸ್ ಗ್ರೂಪ್ ಹೆಸರು ಏನು, ಲಿಂಕ್ ಏನು, ಮತ್ತು ಆ ಸೋಷಿಯಲ್ ಮೀಡಿಯಾ ಯಾವುದು ಬರುತ್ತಾ, ಟೆಲಿಗ್ರಾಮ್ ಬರುತ್ತಾ, ಫೇಸ್ಬುಕ್ ಬರುತ್ತಾ, ವಾಟ್ಸಪ್ ಬರುತ್ತಾ, ಹಾಗೆ ಕ್ಯಾಟಗರಿ ಏನು ಬರುತ್ತಾ ಅಂದ್ರೆ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಿರ್ಬೋದು. ಜಸ್ಟ್ ನಾನು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕಂದ್ರೆ ವಾಟ್ಸಪ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ನಿಮಗೆ ಇಲ್ಲಿ ಕ್ಯಾಟಗರಿ ವೈಸ್ ಗ್ರೂಪ್ಸ್ ಇರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಲವ್ ಆಗಿರ್ಬೋದು, ಮೂವೀಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಹಾಗೆ ಕಮ್ಯುನಿಟಿ ಆಗಿರ್ಬೋದು, ಈ ಥರ ನಿಮಗೆ ಟ್ರಾವೆಲ್ಸ್ ಗ್ರೂಪ್ ಗ್ರೂಪ್ಸ್ ಆಗಿರ್ಬೋದು. ಈ ರೀತಿ ನಿಮಗೆ ಹಲವಾರು ಒಂದು ಗ್ರೂಪ್ಸ್ ಇರುತ್ತೆ. ಹಾಗೆ ನಿಮಗೆ ಫನ್ನಿ ಗ್ರೂಪ್ಸ್ನೂ ಇರುತ್ತೆ ಸ್ನೇಹಿತರೆ. ಜಸ್ಟ್ ಇಲ್ಲಿ ನೀವು ಎಜುಕೇಷನ್ ಗ್ರೂಪ್ ಆಗಿರ್ಬೋದು, ಮೂವಿ ಗ್ರೂಪ್ಸ್ ಆಗಿರುತ್ತಲ್ಲ, ನೋಡ್ತಿರ್ಬೋದು. ಎಜುಕೇಷನ್ ಗ್ರೂಪ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಇಲ್ಲಿ ನಿಮ್ಗೆ ಯಾವ ಒಂದು ಗ್ರೂಪ್ ಬೇಕಿರುತ್ತೋ ಆ ಒಂದು ಗ್ರೂಪ್ಗೆ ಜಾಯ್ನ್ ಆಗಬೇಕಂದ್ರೆ ಪಕ್ಕದಲ್ಲಿ ನಿಮ್ಗೆ ಜಾಯ್ನ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಜಾಯ್ನ್ ಆಗ್ಬೋದು. ಹಾಗೆ ನಿಮಗೆ ಟೆಲಿಗ್ರಾಮ್ ಕೂಡ ಹಾಗೆ ಇರ್ತದೆ ಸ್ನೇಹಿತರೆ. ಇದ್ರ ಕ್ಯಾಟಗರಿ ಜೊತೆ ಇರುತ್ತೆ. ಒಂದು ವೇಳೆ ಸ್ಪೋರ್ಟ್ಸ್ ಬೇಕಾಗಿದ್ರು ಕೂಡ ನೀವು ಇಲ್ಲಿ ಜಾಯ್ನ್ ಅಂತ ಇರುತ್ತೆ, ಜಾಯ್ನ್ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ನೀವು ಆ ಒಂದು ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದಕ್ಕೆ ಸಹ ಇದೇ ರೀತಿ ನನಗೆ ಸ್ನೇಹಿತರೆ ಈಗ ಹೇಗೆ ಮಾಡಿದ್ವಲ್ಲ ವಾಟ್ಸಪ್ ಹಾಗೆ ನಿಮ್ಗೆ ಟೆಲಿಗ್ರಾಮ್, ಅದು ಕೂಡ ನಿಮಗೆ ಫೇಸ್ಬುಕ್ ಗ್ರೂಪ್ ಕೂಡ ಅದೇ ರೀತಿ ನೀವು ಮಾಡಬೇಕು ಸ್ನೇಹಿತರೆ. ಈ ರೀತಿ ಸ್ನೇಹಿತರೆ ಈ ಒಂದು ಅಪ್ಲಿಕೇಶನ್ ನಿಮಗೆ ಮೂರು ಟೈಪ್ ಆಗಿ ನೀವು ಗ್ರೂಪ್ಗಳಿಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ವಿಡಿಯೋನು. ಹಾಗೆ ಕಾಮೆಂಟ್ನಲ್ಲಿ ಗುಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ ನಿಮಗೆ ಇಷ್ಟ ಆಗಿದ್ರೆ. ಹಾಗೆ ಈ ಒಂದು ವಿಡಿಯೋ ಲೈಕ್ ಟಾರ್ಗೆಟ್ ಬಂದು ನಿಮ್ಗೆ ನೂರು ಲೈಕ್ ಟಾರ್ಗೆಟ್ ಕೊಡ್ತೀನಿ, ಪ್ರತಿಯೊಬ್ಬರು ಲೈಕ್ ಮಾಡಿ ಸ್ನೇಹಿತರೆ.